ಹೇಳ್ತಾ ಇದ್ರಿ, ಕರ್ನಾಟಕದ ಸೂಪರ್ ಸ್ಟಾರ್ ಅಂದ್ರೆ ಇವನು dboss ಬೇರೆ ಅಲ್ಲ, ಕಿಚ್ಚ ಬಾಸ್ ಬೇರೆ ಅಲ್ಲ, ಇಬ್ರು ನೀವು ಯಾರ ಮೇಲೆ ಇದ್ದಲ್ಲ, ಶಿವಣ್ಣ ಎಲ್ಲ ಇರ್ಬೋದು.
ಹಾ ಸರ್. ಸುದೀಪ್ ಸರ್ ಬೇರೆಲ್ಲ, ಶಿವಣ್ಣ ಸರ್ ಇರ್ಬೋದು. ಹಾ.
ಸೊ ಇವ್ರ ವಿಚಾರಕ್ಕೆ ಬಂದ್ರೆ ಎಸ್ಪೆಷಲಿ ಇವರಿಬ್ರು ಗೆಳೆಯರಾಗಿದ್ದಂಥವ್ರು, ಈಗ ಅವರೊಂದು ಸ್ಟೇಟ್ಮೆಂಟ್ ಕೊಟ್ರು, ಅಂದ್ರೆ ಪೋಸ್ಟ್ ಮಾಡಿದ್ರು.
ಹಾ ಸರ್. ಹಾ.
ಸೊ ಡೆವಿಲ್ ಬರ್ತಾ ಇದೆ, ಡೆವಿಲ್ಗೆ ಆಲ್ the best, ಒಳ್ಳೇದು ನಮ್ಮ ಕನ್ನಡ ಚಿತ್ರದ. ಯಾಕಂದ್ರೆ ಅವ್ರದ್ದು ಮ್ಯಾಕ್ಸ್ ಮಾರ್ಕ್ ಸಿನಿಮಾನು ಅದೇ ಟೈಮಲ್ಲಿ ಬರ್ಬೇಕಿತ್ತು, ಬಟ್ ಅದೇನೋ ಪೋಸ್ಟ್ಪೋನ್ ಆಯ್ತು ಅಂತ ಅನ್ಸುತ್ತೆ.
ಮಾರ್ಕ್ ಸಿನಿಮಾ. ಹ್ಮ್
ಬಟ್ ಆಲ್ the best ಅಂತ ಹೇಳಿದ್ರು.
ಹ್ಮ್
ಯಾಕಂದ್ರೆ ಒಬ್ಬ ಗೆಳೆಯ ಏನೋ ಅವರ ಮನಸ್ತಾಪ ಬಂದಿದೆ, ಏನೋ ಆಗಿದೆ ಅವ್ರ ಮಧ್ಯದಲ್ಲಿ, ಬಟ್ ಮಾತಾಡ್ತಿಲ್ಲ.
ಹ್ಮ್
ಬಟ್ ಮಾತಾಡ್ತಾ ಇಲ್ಲ ಅಂದ್ರೂ ಸಹ ಒಂದು ಶುಭ ಹಾರೈಸುವಂಥದ್ದು, ಒಬ್ಬ ನಟನಾಗಿ ಒಬ್ಬ ಶುಭ ಕೋರುವಂಥದ್ದು, ಈ ತರ ಕೆಲಸ ಮಾಡಿದ್ದಾರೆ.
ಹ್ಮ್ ಹಾ ಹಾ ಹ್ಮ್
ಬಟ್ ಇವರಿಂದ ಶುಭ ಹಾರೈಸ್ಕೊಂಡಿದ್ದಂಥವ್ರು ಎಷ್ಟೋ ನಟರು ಈ ಕೆಲಸ ಮಾಡ್ಬೇಕಾಯ್ತು ಅಂತ ಅನ್ಸ್ತಿಲ್ವಾ ನಿಮ್ಗೆ?
ಹ್ಮ್ ಹ್ಮ್ ಸರ್, ಇವಾಗ ಅದಕ್ಕೆ ಹೇಳೋದು ಸರ್, ಆ ವ್ಯಕ್ತಿ ದೊಡ್ಡ ವ್ಯಕ್ತಿ ಏನಕ್ಕೆ ಆಗಿದ್ದಾರೆ ಸುದೀಪ್ ಸರ್ ಅಂದ್ರೆ, ಇವಾಗ ಅವ್ರನ್ನೂ ಒಬ್ರು ಕನ್ನಡ ಇಂಡಸ್ಟ್ರಿ ಸೂಪರ್ ಸ್ಟಾರ್ ಏನಕ್ಕೆ ಆಗಿದ್ದಾರೆ ಅಂದ್ರೆ, ಸೊ ಅಂತ ಗುಣಗಳಿರ್ಬೋದು, ಅಂತ ಬುದ್ಧಿಗಳಿರ್ಬೋದು, ಅಥವಾ ಅವ್ರ ನಡವಳಿಕೆ ಇರ್ಬೋದು, ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ. ನಾವ್ ಯಾವತ್ತೂ ಸರ್ ಇಷ್ಟೆಲ್ಲ ಮಧ್ಯದಲ್ಲಿ ಅವ್ರು ಮಾತಾಡ್ತಾ ಇರ್ಲಿಲ್ಲ, ಮತ್ತೆ ಫ್ಯಾನ್ಗಳು ವಾರ್ ನಡೀತಾ ಇದೆ ಅಂತೆಲ್ಲ ಟಾಕ್ಸ್ಗಳು ಬಂದ್ರು ಎಲ್ಲೇ ಹೋದ್ರು ಇವಾಗ ಸುದೀಪ್ ಸರ್ ಬರ್ಡೇ ಆಯ್ತು ಸರ್ ಈ ವರ್ಷನೇ.
ಹೌದು,
ಈ ವರ್ಷ ಬರ್ಡೇ ಆದಾಗ ಸುದೀಪ್ ಸರ್ ಹತ್ರ ಫೋಟೋ ಹೋಗುತ್ತೆ, darshan ಸರ್ ಮತ್ತೆ ಸುದೀಪ್ ಸರ್ ಒಟ್ಟಿಗೆ ಇರೋದು. ಫ್ಯಾನ್ಸ್ಗಳು ಆಚೆ ಕೇಳ್ತಾರೆ ಏನಂತ, ನಾವೆಲ್ಲ ಒಂದಾಗ್ಬೇಕು. ಅವಾಗ ಸುದೀಪ್ ಸರ್ ಹತ್ರ ಹೋಗ್ಬಿಟ್ಟು ಅದೇ ಕ್ವಶನ್ ಕೇಳ್ತಾರೆ, ಯಾವ್ದೋ ಒಂದು ಇಂಟರ್ವ್ಯೂ ಅಲ್ಲಿ ಕೂತಿದ್ದಾಗ ಅದೇ ಕ್ವಶನ್ ಫ್ಯಾನ್ಸ್ಗಳು ಹಿಂಗೆಲ್ಲ ಅಂತ ಇದಾರೆ ಅಂದಾಗ ಅವ್ರು ಅದನ್ನ ಬೇರೆ ಅರ್ಥವಾಗೋ ತರ ಹೇಳ್ತಾರೆ, ನಾವಿಬ್ರು ಸೂರ್ಯ ಚಂದ್ರ ಇದ್ದಂಗೆ.
ನೀವಿಬ್ರು ಒಂದಾಗ್ಬೇಕು ಅಂತ ಫ್ಯಾನ್ ಬಯಸ್ತಾ ಇದಾರೆ,
ಸರ್ ಅವರು ಅಟ್ ಪ್ರೆಸೆಂಟ್ ಹೇಳಿರೋದು ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಸರ್ ಸೂರ್ಯ ಚಂದ್ರನೇ ಗ್ರಹಣ ಅನ್ನೋದು ಬಂದಾಗ ಮಾತ್ರ ಒಂದಾಗ್ತಾರೆ ಅನ್ನೋದು ಹೇಳಿದ್ದಾರೆ.
ಅಲ್ಲಿದ್ರೆ ಚಂದ್ರ
ಬಟ್ ಆ ಒಂದ್ ಟೈಮ್ ಬರ್ಬೇಕು, ಗ್ರಹಣಕ್ಕೂ ವೆಯ್ಟ್ ಮಾಡ್ಬೇಕು. ಮತ್ತೆ ಇನ್ನೊಂದೇನಂದ್ರೆ ಸರ್, ಸೂರ್ಯ ಇಬ್ರಲ್ಲಿ ಒಬ್ರು ಬಂದಿಲ್ಲ ಅಂದ್ರೂ ನಾವು ಬದುಕಕ್ಕಾಗಲ್ಲ, ಇಬ್ರು ಬೇಕು ಬದುಕಿಗೆ, ಅಲ್ಲಿರ್ಬೇಕು.
ಇಬ್ರು ಬೇಕು, ಯಾವ್ಯಾವ ಜಾಗದಲ್ಲಿ ಇರ್ಬೇಕು ಅಲ್ಲೇ ಇರ್ಬೇಕು.
ಜೊತೆಗೆ ಅವ್ರ ಬಾಂಡಿಂಗ್ ಸರ್, ಇವಾಗ ಒಂದು ಸ್ನೇಹಕ್ಕೆ ಏನೊಂದು ಅವತ್ತು ವಿಷ್ಣು ಸರ್ ಮತ್ತೆ ಅಂಬರೀಷ್ ಅಪ್ಪಾಜಿ ಅವ್ರು ಇರ್ಬೋದು, ಇವತ್ತು darshan ಸರ್ ಸುದೀಪ್ ಸರ್, ಹಿಂದೆ ಅವರು ಸ್ನೇಹ ಅಂದ್ರೆ ಏನು, ಹೆಂಗಿರ್ಬೇಕು, ಅವ್ರದ್ದು ದೋಸ್ತಿ ಅನ್ನೋದು ಹೆಂಗಿತ್ತು ಅನ್ನೋದೆಲ್ಲ ತೋರ್ಸ್ಕೊಟ್ಟಿದ್ದಾರೆ. ಬಟ್ ಕೆಲವು ಟೈಮಲ್ಲಿ ಸರ್ ಏನಾಗುತ್ತೆ, ತಾಯಿ ಮಗನ್ಗೇನೆ ಕೆಲವು ಟೈಮಲ್ಲಿ ಜಗಳ ಆದಾಗ ಕೆಲವೊಂದು ಆ ಟೈಮ್ ಬರ್ಲೇಬೇಕು ಸರ್.
ಮನಸ್ತಾಪ ಬರುತ್ತೆ, ಅಣ್ಣ ತಮ್ಮಂಗ್ ಬರುತ್ತೆ,
ಇವಾಗ ಜಸ್ಟ್ ನಾವ್ ಎದುರುಗಡೆ ಕೂತ್ಕೊಂಡು ಒಂದ್ ಮಾತು ಅಂದ ತಕ್ಷಣ 10 ನಿಮಿಷ ನಾವು ಮುಖ ಆ ಕಡೆ ತಿರುಗಿಸ್ಕೊಂಡು ಮತ್ತೆ ಈ ಕಡೆ ತಿರುಗಿ ಮಾತಾಡ್ಬೇಕು ಅಂದ್ರೆ ಎಷ್ಟು ಸೆಕೆಂಡ್ಗಳು ಬೇಕು. ಇನ್ನು ಅವರಿಬ್ರು ಇವಾಗ ಇಬ್ರು ಒಂದ್ ಲೆಜೆಂಡ್ರಿ ಆರ್ಟಿಸ್ಟ್ಗಳು ಮತ್ತೆ ಕರ್ನಾಟಕಕ್ಕೆ ತುಂಬಾ ಬೇಕಾಗಿರೋ ಅಂತವ್ರು. ಅವ್ರಿಬ್ರದ್ದು ಒಂದು ಮನಸ್ತಾಪಗಳು ಏನೋ ಇರುತ್ತೆ, ಅದನ್ನೆಲ್ಲ ಅವ್ರು ಸರಿ ಮಾಡ್ಕೊಂಡು ಸರಿ ಹೋಗ್ತಾರೆ. ಅದ್ ನಮಗ್ ಬೇಡದಿರೋ ವಿಚಾರ, ಯಾಕಂದ್ರೆ ಅವ್ರ ಪರ್ಸನಲ್ ಏನೋ ಇರುತ್ತೆ.
ಪರ್ಸನಲ್ ವಿಚಾರ. ಹೌದು,
ಸೊ ಅದನ್ನ ಮರ್ತು ಸರ್ ಫ್ರೆಂಡ್ಶಿಪ್ ಅಂತ ಹೇಳ್ಬೇಕು ಅಂತಂದ್ರೆ ಅದೇ ಸರ್, ತುಂಬಿದ ಕೂಡ ತುಳ್ಕಲ್ಲ, ದೊಡ್ಡವರು ಆ ದೊಡ್ಡಸ್ತಿಗೆ ದೊಡ್ಡತನ ಅನ್ನೋದನ್ನ ಅವರು ತೋರಿಸಿದ್ದಾರೆ.
ತೋರ್ಸಿದ್ರು ಚಿಕ್ಕವರು.
ಈ ಮಧ್ಯದಲ್ಲಿ ಬಳಸ್ಕೊಂಡು ಬೇಳೆ ಬೇಯಿಸ್ಕೊಂಡು ಚಿಕ್ಕವರು ಚಿಕ್ಕತನ ತೋರಿಸಿದ್ದಾರೆ. ಇದ್ರ ನಮ್ಗೆ ಅರ್ಥ ಆಗಿರೋದೇನಂದ್ರೆ ಹೌದಪ್ಪ, ಅದಕ್ಕೆ ಅವ್ರು ದೊಡ್ಡವರಾಗಿರೋದು.
ಬಟ್ ಯಾಕೆ ಅಂತಂದ್ರೆ ಅಟ್ಲೀಸ್ಟ್ ಒಂದು ಜಸ್ಟ್ ಒಂದು ಪೋಸ್ಟ್ ಹಾಕ್ಬೋದಿತ್ತು, ಅವರಿಂದ ಯಾರೆಲ್ಲ ಸಹಾಯ ಪಡ್ಕೊಂಡ್ರು. ಈ ಕೇಸ್ ವಿಚಾರ ಬೇಡ, ಕೇಸ್ ವಿಚಾರದ ಬಗ್ಗೆ ಮಾತಾಡಕ್ಕೆ ಹಿಂಜರಿದಂತ ಎಷ್ಟೋ ಕಲಾವಿದರಿದ್ದಾರೆ, ಆ ವಿಚಾರ ಬೇಡ.
ಹೌದು ಹೌದು
ಅಟ್ಲೀಸ್ಟ್ ನಮ್ಮ darshan ಅಣ್ಣಂದು ಸಿನಿಮಾ ಬರ್ತಾ ಇದೆ, ನಮ್ಮ dboss cinema ಬರ್ತಾ ಇದೆ, ನಮ್ಮ ಅಣ್ಣಂದು ಸಿನಿಮಾಗೆ ಆಲ್ the best ಅಂತ ಅವ್ರವ್ರ ಇನ್ಸ್ಟಾಗಳಲ್ಲಿ ಪೋಸ್ಟ್ ಹಾಕ್ಬೋದಾಯ್ತು. ಬಟ್ ಕೆಲವ್ರು ಮಾಡಿದ್ದಾರೆ, ಇಲ್ಲ ಅಂತಲ್ಲ, ಇನ್ ಕೆಲವ್ರು ಮಾಡಿದ್ರು, ಕೆಲವ್ರು ಮಾಡಿಲ್ಲ.
ಹೌದು, ಕೆಲವ್ರು ಮಾಡಿದ್ದಾರೆ ಸರ್, ಕೆಲವ್ರು ಮಾಡಿದ್ದಾರೆ. ಧನ್ವೀರಣ್ಣ ಇರ್ಬೋದು, ಆಮೇಲೆ ವಿನೋದ್ ಅಣ್ಣ ಅವರು ಪೋಸ್ಟ್ ಮಾಡಿದ್ರು, ವಿನೋದ್ ಪ್ರಭಾಕರ್ ಅಣ್ಣ ಪೋಸ್ಟ್ ಮಾಡಿದ್ರು, ಅವ್ರನ್ನೆಲ್ಲ ಬ್ಲೇಮ್ ಮಾಡಿ.
ಹೌದು, ಎಲ್ರೂ ಬ್ಲೇಮ್ ಮಾಡ್ತಿಲ್ಲ. ಹೌದು ಹೌದು.
ಆಮೇಲೆ ಇವರು ರಚಿತಾ ಮೇಡಮ್ ಹೇಳಿದ್ರು,
ಇವನ್ ವಿನೋದ್ ರಾಜ್ ಅವರು ತುಂಬಾ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಮಾಡ್ತಾರೆ.
ನಾವು ಹೋಗಿದ್ವಿ ವಿನೋದ್ ರಾಜ್ಕುಮಾರ್ ಸರ್ ಹತ್ರ ನಾವು ಹೋಗಿದ್ವಿ.
ಆಕ್ಚುಲಿ d boss ಇಂದ ಯಾವುದೇ ರೀತಿ ಸಹಾಯನೂ ಪಡೆದಿಲ್ಲ ಅವರು, ಆದ್ರೂನು ಒಂದು ಅಭಿಮಾನ ಅವ್ರ ಮೇಲೆ.
ಅವ್ರಿಗೆ ಇರೋಂತ ಒಂದು ಬಾಂಡಿಂಗ್ ಅದು ಅವರು ಸಮೇತ ಹೇಳ್ತಿದ್ದಾರೆ.
ಹೌದು,
ಅದಾದ್ಮೇಲೆ ಸರ್ ಇದಕ್ಕಿಂತ ಎಲ್ಲ ಹೆಚ್ಚಾಗಿ ಮಧ್ಯದಲ್ಲಿ ಕೆಲವೊಂದು ನೆಗೆಟಿವ್ ಟ್ರೋಲ್ಸ್ ಆಗಕ್ ಶುರುವಾಯ್ತು. ಏನಂತ, dboss ಸಿನಿಮಾ ಮತ್ತೆ ಸುದೀಪ್ ಸರ್ ಸಿನಿಮಾದು ನಾವು ಬರ್ತಾ ಇದೀವಿ ಅಂತ ಥಿಯೇಟರ್ ಸಿಗ್ತಾ ಇಲ್ಲ ಅಂದ್ಬಿಟ್ಟು ಫ್ಯಾನ್ಸ್ ಗಳಿಗೆ ತಂದಿಡಕ್ ನೋಡಿದ್ರು ಸರ್.
ಅದೇ ವಿಚಾರಕ್ಕೆ ಬರ್ತಾ ಇದ್ದೆ.
ಇಲ್ಲಿ ಆತರ ಸುದೀಪ್ ಸರ್ಗೆ ಅಥವಾ darshan ಸರ್ಗೆ ಏನಾದ್ರು ಇದ್ದಿದ್ರೆ ಇವತ್ತು ಅವ್ರು ಪೋಸ್ಟ್ ಆಗ್ತಿರ್ಲಿಲ್ಲ. ಅವ್ರ ಇಂಟೆನ್ಷನ್ ಏನು, ಸುದೀಪ್ ಸರ್ ಇಂಟೆನ್ಷನ್ ಒಂದು ಒಳ್ಳೆ ಒಳ್ಳೆ ಇಂಟೆನ್ಷನ್ಸ್ ಇದೆ. ಏನಂದ್ರೆ 25th ಇನ್ನ ಇಬ್ರು ಲೆಜೆಂಡರಿ ಆರ್ಟಿಸ್ಟ್ಗಳ ಸಿನಿಮಾ ಇದೆ.
ಲೆಜೆಂಡರಿ.
ಪ್ರೆಸೆಂಟ್ darshan ಸರ್ ಸಿಚುವೇಶನ್ ಸರಿ ಇಲ್ಲ. ಅವ್ರ ಫ್ಯಾನ್ಸ್ಗಳು ಇವಾಗ ಸರ್ ಥಿಯೇಟರ್ಗಳು ಕಿತ್ಕೊಂಡು ಕಿತ್ತಾಟ ಮಾಡ್ಕೊಂಡು ಸಿನಿಮಾ ಗೆಲ್ಸ್ಕೊಳ್ಳೋದ್ಕಿನ್ನ ನಮ್ಮವರೇ ತಾನೆ ಬರೋಣ ಸರ್, ಬೇರೆಯವ್ರು ಇವಾಗ ತೆಲುಗು ತಮಿಳವ್ರು ಬರ್ತಾರ, ಎದುರುಗಡೆ ನಿಂತ್ಕೊಳ್ಳೋಣ.
ಹೌದು
ನಮ್ ಕರ್ನಾಟಕದಲ್ಲಿ ಅವ್ರಿಗೊಂದು ಫ್ಯಾನ್ ಬೇಸ್ ಇದೆ, ಹೊಸಬ್ರಲ್ಲ ಸರ್, ಅವ್ರು ಹಳುಬ್ರು ಲೆಜೆಂಡರಿ ಆರ್ಟಿಸ್ಟ್ಗಳಾಗಿರೋದ್ರಿಂದ ಅವ್ರಿಗೊಂದು ಫ್ಯಾನ್ ಬೇಸ್ ಇದೆ. ಎಂತ ಸೂಪರ್ ಸ್ಟಾರ್ ಬೇರೆ ಕಡೆಯಿಂದ ಬಂದಿಲ್ ಸಿನಿಮಾ ಹಾಕಿದ್ರು darshan ಸರ್, ಶಿವಣ್ಣ ಸರ್ ಮತ್ತೆ ಸುದೀಪ್ ಸರ್, ಯಶ್ ಸರ್ದು ಒಂದು ಹಾವಳಿ ಇದ್ದೇ ಇರುತ್ತೆ. ಸೊ ಆ ತರ ಇದ್ದಾಗ ಅವರು ನಮ್ಮವ್ರ ಹತ್ರ ಕಿತ್ತಾಡಿದ್ರೆ ಅದು ಚೆನ್ನಾಗಿರಲ್ಲ ಸರ್.
ಹೌದು, ಅವರು ಚೆನ್ನಾಗಿರಲ್ಲ.
ಒಂದು ಕಾಸ್ ಇದೆ. ಜೊತೆಗೆ ಇವಾಗ ಎಲ್ಲ ಬೇರೆ ಕಡೆ ಕೆಲವೊಂದು ಟ್ರೋಲ್ ಮಾಡ್ತಾ ಇದ್ರು ಸರ್. ಯಾವುದೇ ಕಾರಣಕ್ಕೂ ಅಪ್ಪಟ ಅಭಿಮಾನಿಗಳೇನಿದ್ದಾರೆ ಅವ್ರು ಯಾರೂನು darshan ಸರ್ ಬಗ್ಗೆ ಸುದೀಪ್ ಸರ್ ಬಗ್ಗೆ ಟ್ರೋಲ್ ಮಾಡಲ್ಲ ಸರ್. ಕೆಲವೊಂದು ಚಿಕ್ಕ ಪುಟ್ಟ ಸ್ಟಾರ್ ವಾರು ಅದು ಇದು ನಂಬಾ ಸಿಂಗೆ ನಿಂಬಾ ಸಿಂಗೆನ ಈ ತರ ವಾರ್ ನಡಿಬೋದು ಹೊರತು ಇದ್ಬಿಟ್ಟು ಈ ಟೈಮಲ್ಲೆಲ್ಲ ನಾವು ಸುದೀಪ್ ಸರ್ನ ದ್ವೇಷ ಮಾಡ್ಕೊಂಡು ಅಥವಾ ಶಿವಣ್ಣ ಅವ್ರನ್ನ ದ್ವೇಷ ಮಾಡ್ಕೊಂಡು ಆ ತರದ್ ಯಾರು ಮಾಡಲ್ಲ ಸರ್. ನಮ್ಗೆ ಕಲಾವಿದ್ರ ಮೇಲೆ ಗೌರವ ಇದೆ, ನಮ್ಗೆ ಗೊತ್ತು. ಇವಾಗ darshan ಸರ್ ನಾವು ತಾಯಿ ತರ ನೋಡ್ತೀವಿ, ಬಟ್ ಅವರು ಒಬ್ರು ಕಲಾವಿದ್ರೇನೆ, ಅವ್ರಿಗೂ ಎಷ್ಟು ಪ್ರೀತಿ ಕೊಡ್ಬೇಕು. ಅವರು ಇವಾಗ ಆಚೆ ಬಂದಾಗ ತುಂಬಾ ಚೆನ್ನಾಗಿರ್ತಾರೆ ಕೂಡ ಅವರೆಲ್ಲ. ಆ ತರ ಇದ್ದಾಗ ನಾವು because cinema ನೋಡ್ಬೇಕು, ಎಲ್ಲ ಕನ್ನಡ ಸಿನಿಮಾ ನೋಡ್ಬೇಕು, ಎಲ್ಲರ ಸಿನಿಮಾನ ನೋಡ್ಬೇಕು. ಬಟ್ ಈ ಒಂದು ನಮ್ಗೆ ಸುದೀಪ್ ಸರ್ ಸ್ನೇಹಕ್ಕೋಸ್ಕರ ಮಾಡಿದ್ರಲ್ಲ, ಇದು ಸೊ ಟಚ್ ಆಗ್ಬಿಡ್ತು ಸರ್ ನಮ್ಗೆ. ಡೆಫಿನೆಟ್ಲಿ ಈ ಮೂಲಕ ಮಾರ್ಕ್ ಸಿನಿಮಾ ಯಾವತ್ತೇ ಬರ್ಲಿ, ಇವತ್ತು ನಮ್ ಜೊತೆ ಸುದೀಪ್ ಸರ್ ಮತ್ತು ಸುದೀಪ್ ಸರ್ ಫ್ಯಾನ್ಸ್ ನಿಂತ್ಕೊಂಡಿದ್ದಾರೆ. ಮಾರ್ಕ್ ಸಿನಿಮಾಗೆ ಡೆಫಿನೆಟ್ಲಿ ನಮ್ ಕಡೆಯಿಂದ ಆಲ್ the best ಅನ್ನೋದ್ ಜೊತೆಗೆ ನಾವು ಸಮೇತ theatre first day first show ಹೋಗಿ ನೋಡಿ ಆ ಸಿನಿಮಾಗೆ ನಮ್ ಕಡೆಯಿಂದ ಏನೆಲ್ಲ ಒಂದು ನಮ್ ಕಡೆಯಿಂದ ಅಂದ್ರೆ ಸಿನಿಮಾ ನೋಡಿ ನಾವು ಎಷ್ಟು ಸಪೋರ್ಟ್ ಮಾಡೋಕ್ಕಾಗುತ್ತೋ ಎಲ್ಲ ನಮ್ dboss ಫ್ಯಾನ್ಸ್ ಸಮೇತ ಅವ್ರ ಸ್ನೇಹಕ್ಕೋಸ್ಕರ ಅವ್ರ ಜೊತೆ ಇರ್ತೀವಿ, ಆ ಕಲಾವಿದರಿಗೋಸ್ಕರ ಅವ್ರ ಜೊತೆ ಇರ್ತೀವಿ.
ಅಂದ್ರೆ ಈಗ ಡೆವಿಲ್ ಹಬ್ಬ ಮಾಡಿ ನೆಕ್ಸ್ಟ್ ಇನ್ನೊಂದು ಹಬ್ಬ ಮಾಡ್ತೀರಾ, ಮಾರ್ಕ್ ಹಬ್ಬ.
ಹಬ್ಬ ಮಾಡ್ತೀವಿ, ಮಾರ್ಕ್ ಹಬ್ಬ ಮಾಡ್ತೀವಿ ಸರ್.
ಓಕೆ,
ಅಂದ್ರೆ ಇವಾಗ ಡೆವಿಲ್ ಹಬ್ಬನ ನಾವು ಮಾಡ್ತಾ ಇದೀವಿ ಇವತ್ತಿನ.
ಓಕೆ,
ಡೆವಿಲ್ ಅನ್ನೋದು darshan ಸರ್ ಎಲ್ಲಾ ಫ್ಯಾನ್ಸ್ ಗಳಿಗೆ ಒಂದು ಹಬ್ಬ ಇದು. ಹಬ್ಬಕ್ಕೆ ಇನ್ವೈಟ್ ಮಾಡ್ತಾ ಇದೀವಿ.
ಅವರು ಇನ್ವೈಟ್ ಮಾಡ್ತಾ ಇದ್ದೀರಾ?
Because ಏನಂದ್ರೆ ಹಬ್ಬಕ್ಕೆ ನೆಂಟರು ಬರ್ಬೇಕು, ಅಂದ್ರೆ ಒಂದು ಊಟ ಉಪಚಾರಗಳಿರುತ್ತೆ.
ಹೌದು,
ಹಬ್ಬಕ್ಕೆ ಬಂದು ನಮ್ ಜೊತೆ ಅವರು ಸೆಲೆಬ್ರೇಷನ್ ಮಾಡಿ ಖುಷಿ ಪಟ್ಟು ಏನೊಂದು ಒಂದ್ ಜಾತ್ರೆ ಇರುತ್ತಲ್ಲ, ಜಾತ್ರೆ ಮಾಡ್ಬಿಟ್ಟು ನಾವು ಹೋಗ್ತೀವಿ. ನೆಕ್ಸ್ಟ್ ಅವ್ರದ್ದೊಂದು ಹಬ್ಬ ಬರುತ್ತೆ, ಆ ಹಬ್ಬಕ್ಕೆ ನಾವೆಲ್ಲ ಹೋಗ್ಬಿಟ್ಟು ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಷ್ಟೇ ಸರ್.
ನೀವು ಗೆಸ್ಟ್ ಆಗ್ತೀರಾ.
ಆ ತರ ಬಾಂಡಿಂಗ್ ಇದ್ದಾಗ್ಲೇನೆ ಚೆನ್ನಾಗಾಗೋದು. ಅದ್ರ ಜೊತೆಗೆ ಇನ್ನ ಎಲ್ಲಾ ಕಲಾವಿದ್ರದ್ದು ಸರ್, ಇವ್ರದ್ದು ಅಂತಲ್ಲ. ಆ ತರ ನಾವು ಫ್ಯಾನ್ಸ್ ಗಳೊಂದು ಬಾಂಡಿಂಗ್ ಇಟ್ಕೊಂಡಾಗ್ಲೇನೆ ಫಸ್ಟ್ ಕರ್ನಾಟಕದಲ್ಲಿ ಕನ್ನಡ ಕಲಾವಿದ್ರನ್ನ ಉಳಿಸ್ಕೊಳಕ್ಕಾಗೋದು. ಸೊ ಎಸ್ಪೆಷಲಿ ಸರ್ ಇನ್ನೊಂದು ವಿಚಾರ ಹೇಳ್ಬೇಕು ಏನಂತಂದ್ರೆ, ಇವ್ರದ್ದು darshan ಸರ್ ಸಿನಿಮಾ ಮತ್ತೆ ಸುದೀಪ್ ಬೇರೆ ಎಲ್ಲಾ ಸ್ಟಾರ್ಗಳ ಸಿನಿಮಾನ ಅವ್ರವ್ರ ಅಭಿಮಾನಿಗಳು ಗೆಲ್ಲಿಸ್ಕೊಳ್ಳೇಬೇಕು, ಅದು ಅವ್ರ ಅಭಿಮಾನದ ಪ್ರಶ್ನೆ. ಬಟ್ ಡೆವಿಲ್ ಸಿನಿಮಾನ ನಾವು ಉಳಿಸ್ಕೊಂಡು ಗೆಲ್ಲಿಸ್ಕೊಳ್ಳಬೇಕು, ಯಾಕಂದ್ರೆ ಇದು ಪ್ರತಿಯೊಬ್ಬ ಕನ್ನಡಿಗರಿಗೆ dboss ಗಳಿಗೆ ಸ್ವಾಭಿಮಾನದ ಪ್ರಶ್ನೆ. ಸೊ ಈ ತರ ಇದೆ ಸರ್ ಇವಾಗ.
ಓಕೆ, ಈಗ ಇದೇ ವಿಚಾರಕ್ಕೆ ಬಂದಾಗ, ಸಿನಿಮಾ ವಿಚಾರಕ್ಕೆ ಬಂದಾಗ ಕೆಲವೊಂದಿಷ್ಟು ನೆಗೆಟಿವ್ ಇದು ಸ್ಪ್ರೆಡ್ ಆಗ್ತಾ ಬಂತು. ಯಾಕಂದ್ರೆ ಸಿನಿಮಾನ ಯಾವುದೇ ಡಿಸ್ಟ್ರಿಬ್ಯೂಟರ್ ಬಂದು ತಗೋತಾ ಇಲ್ಲ, 30 ಕೋಟಿ ಇಟ್ಟಿದಾರಂತೆ, ಬಟ್ ಆ 30 ಕೋಟಿಗೂ ಸೇಲ್ ಆಗ್ತಿಲ್ಲ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಫ್ಯಾಮಿಲಿ ಆಡಿಯನ್ಸ್ ಬಂದು ಸಿನಿಮಾ ನೋಡಲ್ಲ. ಏನ್ ಫ್ಯಾನ್ಸ್ ಅಮ್ಮಮ್ಮ ಅಂದ್ರೆ ಒಂದ್ 2 ದಿನ 3 ದಿನ ಬಂದು ನೋಡ್ತಾರೆ, ಅದಾದ್ಮೇಲೆ ಸಿನಿಮಾ ಓಡಲ್ಲ, ಅಷ್ಟೊಂದು ಬಜೆಟ್ ಆಗಲ್ಲ, ಹಾಕಿರೋವಷ್ಟು ಬಜೆಟ್ ಬರಲ್ಲ.
ಹ್ಮ್
ಸೊ ಈ ತರ ಒಂದು ನೆಗೆಟಿವ್ ಟ್ರೋಲ್ ಆಗ್ತಾ ಇತ್ತು. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್ ಇವಾಗ ಬಜೆಟ್ ಎಷ್ಟು ಹಾಕಿದಾರೋ ಗೊತ್ತಿಲ್ಲ, ಸುಮ್ಮನೆ ಒಂದು ಅಂದಾಜಲ್ಲಿ ಹೇಳ್ತೀನಿ ಸರ್.
ಒಬ್ಬರು
ಇವಾಗ ಒಂದು 50ರಿಂದ 60 ಕೋಟಿ, ಒಂದು 70 ಕೋಟಿ ಬಜೆಟ್ ಹಾಕಿದ್ದಾರೆ ಅಂತ ಅನ್ಕೊಳ್ಳೋಣ ಸರ್. 70 ಕೋಟಿ ಬಜೆಟ್ ಹಾಕಿದ್ದಾರೆ. darshan ಸರ್ಗೆ ನಿಮಗೆ ಗೊತ್ತಿರೋ ತರ ಸರ್, ಕೋಟ್ಯಾಂತರ ಜನ, ಒಂದು 50 ಲಕ್ಷ ಫ್ಯಾನ್ಸ್ ಇದ್ದಾರೆ ಸರ್.
ಜಾಸ್ತಿ ಇರ್ಬೋದು.
50 ಲಕ್ಷ ಸಿಂಪಲ್ ಆಗಿ ಸರ್, 50 ಲಕ್ಷ ಫ್ಯಾನ್ಸ್ ಇದ್ದಾರೆ ಅನ್ಕೊಳ್ಳೋಣ. 50 ಲಕ್ಷ, ಆ 50 ಲಕ್ಷ ಫ್ಯಾನ್ಸ್ಗೆ ಇಬ್ಬಿಬ್ರು ಫ್ರೆಂಡ್ಸ್ ಇರಲ್ವಾ ಸರ್? ಎಷ್ಟಾಯ್ತು ಸರ್? 1.5 ಕೋಟಿ ಫ್ಯಾನ್ಸ್ ಆಯ್ತು. 1.5 ಕೋಟಿ ಜನಗಳ ಸಿನಿಮಾ ನೋಡಿದ್ರೆ 100 ರೂಪಾಯಿ ಟಿಕೆಟ್ ಅಂದ್ರೆ 150 ಕೋಟಿ ಆಯ್ತು. ಸಾಕಲ್ವಾ ಸರ್ ಪ್ರೊಡ್ಯೂಸರ್ನ ಉಳಿಸೋದು? ಇಲ್ಲ 50 ಲಕ್ಷ ಜನ ಮೂರ್ ಮೂರ್ ಸಲ ನೋಡಿದ್ರು 150 ಕೋಟಿ ಆಯ್ತಲ್ಲ ಸರ್. ಸರ್ 150 ಕೋಟಿ ಈ ಸಿನಿಮಾ ಕಲೆಕ್ಷನ್ ಮಾಡಿಲ್ಲ ಅಂತಂದ್ರೆ ನಾವ್ ಹೆಸರು ನಾವು ಬದಲಾಯಿಸ್ಕೊಂಡ್ಬಿಡ್ತೀವಿ ಸರ್.
ಸೊ ಚಾಲೆಂಜ್ ಹಾಕಿದ್ರೆ
ಯಾವುದೇ ಚಾಲೆಂಜ್ ಅಂದ್ರೆ ಚಾಲೆಂಜ್ ಸರ್. ಸರ್ ಚಾಲೆಂಜ್ ಹಾಕೊಂಡೆ ಲೈಫ್ ಚಾಲೆಂಜಿಂಗ್ ಸ್ಟಾರ್ ಆಗಿರೋದು. ಅವ್ರ ಫ್ಯಾನ್ಸ್ಗಳು ಇವತ್ತು ಅವ್ರ ಫ್ಯಾನ್ಸ್ಗಳು ಅವ್ರಿಗೆ ಸೆಲೆಬ್ರಿಟಿ ಆಗಿರೋದು. ಚಾಲೆಂಜ್ ಸರ್. ಇವಾಗ ಇನ್ನೊಂದು ಅವ್ರೇನೋ ಸ್ಟೇಟಸ್ ಅಲ್ಲಿ ಮತ್ತೆ ಗಲ್ಲಿಲಿ ನಿಂತ್ಕೊಂಡು ಸೌಂಡ್ ಮಾಡ್ಬೇಕಷ್ಟೇ ಅವರು. ನಾವು ಸ್ಟೇಟ್ ಅಲ್ಲೇ ಸೌಂಡ್ ಮಾಡಕ್ ನೋಡ್ತಿದೀವಿ. ಇವ್ನ ಇನ್ ಕೆಲವರೆಲ್ಲ ಗಲ್ಲಿಲಿ ನಿಂತ್ಕೊಂಡು ಅದ್ ಆಗಲ್ಲ ಗೀಗಲ್ಲ ಅಂತ. ನಾವು ಗಲ್ಗಲ್ಲಿಲೂ ಆಲ್ರೆಡಿ ಸೌಂಡ್ ಮಾಡ್ತಾ ಇದೀವಿ. ಗಲ್ಲಿಲ್ ಸೌಂಡ್ ಮಾಡೋರ್ಗು ಗಲ್ಗಲ್ಲಿಲ್ ಸೌಂಡ್ ಮಾಡೋರ್ಗು ವ್ಯತ್ಯಾಸ ಇರಲ್ವಾ ಸರ್? ಸ್ಟೇಟಲ್ಲಿ ಸೌಂಡ್ ಇದಂತ ಅವ್ರು ಸ್ಟೇಟಸ್ ಅಲ್ಲಿ ಸೌಂಡ್ ಮಾಡ್ತಾರೆ, ನಾವು ಸ್ಟೇಟ್ ಅಲ್ಲೇ ಸೌಂಡ್ ಮಾಡ್ತಿದೀವಿ ಅಷ್ಟೇ. ಸ್ಟೇಟ್ಗೂ ಸ್ಟೇಟಸ್ಗೂ ತುಂಬಾ ವ್ಯತ್ಯಾಸ ಇದೆ. ಆಮೇಲೆ ಮೊಬೈಲ್ ಅಲ್ಲಿ ಅಷ್ಟೇ, ಬಟ್ ಸ್ಟೇಟ್ ಅನ್ನೋದು ಸ್ಟೇಟ್ ತುಂಬಾ ಸೌಂಡ್ ಇರುತ್ತೆ.
ಸ್ಟೇಟಸ್ ಬರೀ ಮೊಬೈಲಲ್ಲಿ ಅಷ್ಟೇ.
ಇನ್ ಯಾರೋ ಒಬ್ಬ ಮೂಲೆಯಲ್ಲಿ ಗಲ್ಲಿಲಿ ನಿಂತ್ಕೊಂಡು ಅರ್ಧ ಮುಖ ತೋರಿಸ್ಕೊಂಡು ಹಂಗೆ ಹಿಂಗೆ ಅಂತ ಪರಮಾತ್ಮನ್ಗೂ ಪುಣ್ಯಾತ್ಮನ್ಗೂ ತಂದಿಡುವಂತ ನನ್ನ ಮಕ್ಳಿದ್ದಾರೆ. ಸೊ ನಾವು ಸರ್ ಯಾವುದೇ ಕಾರಣಕ್ಕೂ ಅಪ್ಪು ಸರ್ನ ಇರ್ಬೋದು, ಸುದೀಪ್ ಸರ್ನ ಇರ್ಬೋದು, ಯಾವುದೇ ಕಲಾವಿದರನ್ನ ದ್ವೇಷ ಮಾಡುವಂತ ರೈಟ್ಸ್ ಕರ್ನಾಟಕದಲ್ಲಿ ಯಾರಿಗೂ ಇಲ್ಲ. ಯಾಕಂದ್ರೆ ಅವರು ಅವ್ರ ಮನ್ಸಲ್ಲಿ ಎಷ್ಟೇ ನೋವಿದ್ರು, ಅವ್ರ ಪರಿಸ್ಥಿತಿಗಳು ಎಷ್ಟೇ ಇದ್ರು, ಜನಗಳನ್ನ ನಗ್ಸಕ್ಕೋಸ್ಕರ, ಅವ್ರುಗಳಿಗೆ ಏನೋ ಒಂದು ಸೋಷಿಯಲ್ ಕಾಸ್ ಹೇಳಕ್ಕೋಸ್ಕರ ಕಷ್ಟ ಬಿದ್ದು ಇಷ್ಟಪಟ್ಟು ಬೆಳಗ್ಗೆ 5 ಗಂಟೆಗೆ ಎದ್ದು ಜಿಮ್ಮು ಅದು ಇದು ಎಲ್ಲ ಮಾಡ್ಕೊಂಡು ಅವ್ರು ತಿನ್ನೋ ಫುಡ್ಡು ಸಮೇತ ಏನೇನೋ ಇದೇ ತಿನ್ಬೇಕು, ಸಪ್ಪೆ ಸಪ್ಪೆ ಉಪ್ಪು ಖಾರ ಏನೇನೋ ಎಲ್ಲಾನು ಬಿಟ್ಟು ತಿನ್ಕೊಂಡು ಎಲ್ಲ ಕಲಾವಿದರಾಗಿ ಎಲ್ಲರನ್ನು ರಂಜಿಸ್ಕೊಂಡ್ ಬಂದಿದ್ದಾರೆ. ಸೊ ಕಲಾವಿದರಲ್ಲಿ ಹೊಡೆದಾಟ ಬೇಡ. ಅದನ್ನ ನಾವಿವಾಗ ಸರ್ ಇದೇ ಹೊಡೆದಾಟ ರಾಜಕೀಯದಲ್ಲಿ ಮಾಡಿ, ಎಲ್ಲಾನು ಕಿತ್ಕೊಂಡು ತಿಂತಾ ಇದ್ದಾರೆ, ಆ ವಿಚಾರದಲ್ಲಿ ಮಾಡ್ರಿ. ಅದನ್ನ ಬಿಟ್ಬಿಟ್ಟು ಕಲಾವಿದರು ಅವ್ರು ಕಷ್ಟಪಟ್ಟು ದುಡಿಯೋ ದುಡ್ಡಲ್ಲಿ 4 ಜನಕ್ಕೆ ಸೇವೆ ಮಾಡ್ತಿದ್ದಾರೆ, ಅಂತವ್ರ ಹತ್ರ ನಾವು ಹೊಡೆದಾಟ ಮಾಡೋದ್ ಬೇಡ, ಎಲ್ರು ಒಂದಾಗಿರೋಣ. ಬಟ್ ಆ ತರ ಸ್ಟಾರ್ ವಾರ್ ಅಂತ ಬಂದ್ರೆ ಅಥವಾ ನೆಗೆಟಿವ್ ಈ ತರದೆಲ್ಲ ನಾವು ರೇಗಿಸ್ತೀವಿ, ನಾವು ಅಳ್ಳಾಡಿಸ್ಬಿಡ್ತೀವಿ ಅನ್ನೋ ತರದ್ ಬಂದ್ರೆ ಸರ್, ಆ ಸ್ಕೂಲಲ್ಲಿ ಇನ್ನ ಕೆಲವು ಸ್ಟೂಡೆಂಟ್ಸ್, ನಾವು ಆಲ್ರೆಡಿ ಪ್ರಿನ್ಸಿಪಲ್ಗಳು ಆ ತರದೆಲ್ಲ ನೋಡ್ಕೊಂಡು ಪ್ರಿನ್ಸಿಪಲ್ ಏನ್ ಮಾಡ್ತಾರೆ ಹೇಳಿ ಸರ್, ಮಕ್ಳು ಆಡೋದನ್ನ ನೋಡ್ಕೊಂಡು ಸುಮ್ನೆ ಕೂತಿರ್ತಾರೆ. ಅವ್ರು ಆಟ ಆಡುವಾಗ ಆಟ ಆಡ್ತಾ ಇರ್ಲಿ, ಕೊನೆಗೆ ಏನ್ ಪ್ರಿನ್ಸಿಪಲ್ ಎಲ್ಲಿ ಹಿಡಿಬೇಕಲ್ಲಿ ಗೊತ್ತಿರ್ತದೆ ಹಿಡಿಯೋದು, ನಾವು ಹಿಡಿತೀವಿ. ಬಟ್ ಬೇಡ ಸರ್, ಎಲ್ಲರೂ ಚೆನ್ನಾಗಿದೀವಿ, ಎಲ್ಲರೂ ಚೆನ್ನಾಗಿರೋಣ ಅಷ್ಟೇ.